அந்தா பந்திரவ்ரா எல்லா இலாக்கைகளும் உதவி அந்த தீர்மானிங் கிரீடா கிராபு கிரீடாக்கூட்டத்தில் பாகவக்தா சுமாரும் ஐநூறு சாகி கிரீடா அவரை கூட Που είναι η τελευταία στιγμή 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 που η τελευταία στιγμή που είναι η τελευταία στιγμή που είναι ಮುಂದಿನ ಸಾರಿ ಗೆಲ್ಲೇಬೇಕು ಅಂತಕ್ಕಂಥ ಛಲದಿಂದ ನೀವು ತರಬೇತಿಯನ್ನು ಮಾಡಿಕೊಂಡ್ರೆ ಹೊಸ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ ಅದರಿಂದ ಈ ಕ್ರೀಡಾಕೂಟದಲ್ಲಿ ಗೆದ್ದವ್ರಿಗೆ ಮತ್ತು ಸೋತರಿಗೆ ಇದ್ದರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಸರ್ಕಾರ ಕ್ರೀಡೆಗೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ ಈಗಲೂ ಮಾಡ್ತಾ ಇದೆ ಮುಂದೇನು ಮಾಡ್ತಾ ಇದೆ ಇಂಥ ಕ್ರೀಡಾಪಟುಗಳನ್ನು ಏರ್ಪಾಡು ಮಾಡೋದ್ರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಕ್ರೀಡಾಪಟು ಏರ್ಪಾಡು ಮಾಡೋದ್ರಿಂದ ಮುಂದಿನ ಕ್ರೀಡಾ ಸ್ಪರ್ಧೆಗಳಿಗೆ ಅವರನ್ನು ತಯಾರು ಮಾಡಲಿಕ್ಕೆ ಅನುಕೂಲ ಆಗ್ತದೆ ಇಂಥ ಕ್ರೀಡಾಕೂಟಗಳನ್ನು ತಪ್ಪುದೇನೆ ಪ್ರತಿ ವರ್ಷ ಯಾವ ವರ್ಷವೂ ಕೂಡ ತಪ್ಪಿಸ್ಬಾರ್ದು ಏನೇನು ಒದಗಿನಲ್ಲಿ ನಡೀತವೆ ಇದು ಅವರಿಗೆ ತಳಪಾಯ ಆಗ್ತದೆ ಆಮೇಲೆ ನಮ್ಮ ಸರ್ಕಾರ ಪೊಲೀಸ್ ಇಲಾಖೆಯಲ್ಲಿ ಯಾರ್ಯಾರು ನಲ್ಲಿ ಯಾರೋ ನಲ್ಲಿ ಏಷ್ಯನ್ ಗೇಮ್ಸ್ನಲ್ಲಿ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ವರ್ಲ್ಡ್ ನಲ್ಲಿ ಭಾಗವಹಿಸ್ತಾರೆ ಅವರಿಗೆ ನೇರವಾಗಿ ಎಲ್ಲ ಭಾಗವಹಿಸಿದ ವಿಜೇತರಿಗೆ ಪದಕ ವಿಜೇತರಿಗೆ ನೇರವಾಗಿ ಹುದ್ದೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಈಗ ಎರಡರಿಂದ ಮೂರು ಪರ್ಸೆಂಟ್ ಮಾಡಿದ್ದೇವೆ ಬೇರೆ ಕೂಡ ಈ ಸ್ಪರ್ಧೆಗಳಲ್ಲಿ ಒಲಿಂಪಿಕ್ಸ್ ನಲ್ಲಿ ಪ್ಯಾರಾ ಒಲಿಂಪಿಕ್ಸ್ ನಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ನಲ್ಲಿ ಏಷ್ಯನ್ ಗೇಮ್ಸ್ ನಲ್ಲಿ ವರ್ಲ್ಡ್ ಚಾಂಪಿಯನ್ಸ್ ಲೀಪ್ನಲ್ಲಿ ಆಮೇಲೆ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಭಾಗವಹಿಸ್ತಕ್ಕಂಥ ವಿಜೇತರಾದವರಿಗೆ ನಾವು ಎಲ್ಲ ಇಲಾಖೆಗಳಲ್ಲೂ ಕೂಡ ಶೇಕಡಾ ಎರಡು ಪರ್ಸೆಂಟ್ ಉದ್ಯೋಗಗಳನ್ನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ ಈಗ ಮೆಡಿಕಲ್ ದುರದೃಷ್ಟವಶಾಚು ಹೆಚ್ಚು ಜನರು ರಾಷ್ಟ್ರೀಯ ಮತ್ತು ಅಂತರಾಷ್ಟ್ರೀಯ ಸ್ಥಳದಲ್ಲಿ ಕ್ರೀಡಾಪಟುಗಳು ಭಾಗವಹಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ ನಾವು ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಿಗೆ ನಾವು ಬಹುಮಾನದ ಮೊತ್ತವನ್ನು ಹೆಚ್ಚು ಮಾಡಬೇಕು ಕೆಲಸ ಈಗಾಗಲೇ ಚಿನ್ನ ಗೆದ್ದವರಿಗೆ ಏಳು ಲಕ್ಷ ರೂಪಾಯಿ ಬೆಳ್ಳಿ ಗೆದ್ದವರಿಗೆ ಮೂರು ಐದು ಲಕ್ಷ ರೂಪಾಯಿ ಮತ್ತೆ ಕಂಚು ಗೆದ್ದವರಿಗೆ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಎರಡು ಲಕ್ಷ ರೂಪಾಯಿಗಳನ್ನು ಕೊಡ್ತಕ್ಕಂಥದ್ದು ನಮ್ಮ ಸರ್ಕಾರ ನಾಳಿನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನೀವು ಹೆಚ್ಚು ಹೆಚ್ಚು ಕ್ರೀಡಾ ಕ್ರೀಡೆಗಳಲ್ಲಿ ಭಾಗವಹಿಸಬೇಕು ಜೊತೆಗೆ ನಮ್ಮ ಸರ್ಕಾರ ಉತ್ತಮ ದರ್ಜೆಯ ಸಾಮಗ್ರಿಗಳನ್ನು ಕೂಡ ಕ್ರೀಡಾ ಸಾಮಗ್ರಿಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಒಟ್ಟಾರೆಯಾಗಿ ನಮ್ಮ ಸರ್ಕಾರ ಕ್ರೀಡೆಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು ಶಿಕ್ಷಣಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು ನೀವು ಶಿಕ್ಷಣದಲ್ಲೂ ಮುಂದುವರಿಬೇಕು ಮತ್ತು ಕ್ರೀಡೆಯಲ್ಲೂ ಮುಂದುವರಿಬೇಕು ಎಲ್ಲರಲ್ಲೂ ನೀವು ಕೊಡಗಿದರೆ ನಿಮ್ಮ ಜ್ಞಾನ ಬೆಳವಣಿಗೆ ಆಗಲಿಕ್ಕೆ ಮಾನಸಿಕವಾಗಿ ದೈಹಿಕವಾಗಿ ಬೆಳವಣಿಗೆ ಆಗಲಿಕ್ಕೆ ಕಾರಣ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸಿಲ್ರಿಗೂ ಕೂಡ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನೀವು ಮುಂದೆ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸ್ತಕ್ಕಂಥ ಶಕ್ತಿ ಬರಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತ ಮಾಡಿ ಈ ಕ್ರೀಡಾಕೂಟವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಒಂದು ವೇಳೆ ಗ್ಯಾರಂಟಿಗಳ ಮೂಲಕ ಇಡೀ ರಾಷ್ಟ್ರದ ಗಮನವನ್ನು ಸೆಳೆದಿದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಂತೆಯೇ ಎಲ್ಲ ಕ್ರೀಡಾಪಟುಗಳಿಗೂ ಬೆಂಬಲದ ಗ್ಯಾರಂಟಿ ಇದೆ ಎನ್ನುವಂತಹ ಭರವಸೆಯನ್ನು ಮುಖ್ಯಮಂತ್ರಿಗಳು ನೀಡಿದ್ದಾರೆ ಒಮ್ಮೆ ನಾವು ಜೋರಾದ ಕರ್ತವ್ಯ ಮುಖ್ಯಮಂತ್ರಿಗಳ ಆಶಯದಂತೆ ಮೈದಾನದಲ್ಲಿ ನಾವೆಲ್ಲೂ ಕ್ರೀಡಾಪಟು ನಾವು ಹೋರಾಟದಿಂದ ಜೋರಾದ ಕಂಪಾಡುತ್ತೆ ನಮ್ಮ ಬೆಂಬಲವನ್ನು ಸೂಚಿಸಬೇಕಾಗಿ thank you very